ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೆಂಗದಿರಿ? I hope ಎಲ್ರು ಆರಾಮದಿರಿ ಅನ್ಕೊಂದಿನಿ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರ ಕುರಿ ಕೋಳಿ ಸಾಕಾಣಿಕೆ ಎರಡೂ ಒಂದೇ ಕಡೆ ಮಾಡಬಹುದಾ? ಕುರಿ ಶೆಡ್ ಕೆಳಗ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಏನೆಲ್ಲ ಉಪಯೋಗಗಳದಾವ, ಹಂಗೆ ಏನೆಲ್ಲ ಸಮಸ್ಯೆಗಳಾಗ್ತಾವ ಅನ್ನೋದನ್ನ ಇವತ್ತಿನ ವಿಡಿಯೋದೊಳಗ ಹೇಳ್ತೀನಿ. ಅಂದ್ರೆ ಅಡ್ವಾಂಟೇಜ್ ಮತ್ತ ಡಿಸ್ಅಡ್ವಾಂಟೇಜ್ ಅಂತ ಹೇಳ್ತೀನಿ. ಫುಲ್ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡ್ಲಾರೆ ಏನೇನಂತ ಡಿಟೇಲ್ ಆಗಿ ಹೇಳ್ಕೊಂಡ್ ಹೋಗ್ತೀನಿ. ಇವತ್ತಿನ ಟಾಪಿಕ್ ಇದನ್ನ ಯಾಕೆ ತಗೊಂಡಿನಿ ಅಂದ್ರೆ ಬಹಳಷ್ಟು ಜನ ಹೈಟೆಕ್ ಶೆಡ್ ಮಾಡೋದ್ ಪ್ಲಾನ್ ಇಟ್ಕೊಂಡಿರ್ತಾರ. ಯಾಕಪ್ಪ ಅಂದ್ರೆ ಮೇನ್ ರೀಸನ್ ಕುರಿ ಮತ್ತ ಕೋಳಿ ಒಂದೇ ಕಡೆ ಆಗಿ ಸಾಕಾಣಿಕೆ ಮಾಡಬಹುದು ಅಂತ ಹೇಳಿ. ನಾನೇನ್ ಇವತ್ ಶೇರ್ ಮಾಡ್ಕೊಳತೀನಲ್ಲ ನಿಮ್ ಜೊತೆಗೆ, ಅದೆಲ್ಲ ನಮ್ದು ಓನ್ ಎಕ್ಸ್ಪೀರಿಯನ್ಸ್ ಆಗೈತಿ. ಹಂಗಾಗಿ ನಮ್ಗಾಗಿರುವಂತ ಅನುಭವಗಳು ನಿಮ್ಗೂ ಆಗಿರಬಹುದು. ಆಮೇಲೆ ಹೊಸದಾಗಿ ಯಾರೆಲ್ಲ ಮಾಡ್ತಿರ್ತಾರಲ್ಲ ಅವ್ರಿಗೆ ಇದ್ರ ಮಾಹಿತಿ ತಿಳಿಲಿ, ಅದು ಯೂಸ್ ಆಗುತ್ತಾ ಅನ್ಕೊಂಡು ಇವತ್ತಿನ ಟಾಪಿಕ್ ನಾನು ಇದನ್ನ ತಗೊಂಡ್ ಬಂದೀನಿ. ಏನಪ್ಪಾ ಅಂದ್ರೆ ನೀವು ನಾರ್ಮಲ್ ಆಗಿ ಎಲ್ಲಾ ಕಡೆನೂ ನೋಡಿರ್ತೀರಿ, ವಿಸಿಟ್ ಮಾಡಿರ್ತೀರಿ, ಹೈಟೆಕ್ ಶೆಡ್ ಮಾಡಿರ್ತಾರ, ಅಲ್ಲಿ ಕೋಳಿ ಮತ್ತ ಕುರಿ ಒಂದೇ ಕಡೆ ಸಾಕಾಣಿಕೆ ಮಾಡಿರ್ತಾರ. ಆದ್ರೆ ನೀವು ನೋಡ್ದಂಗ ಕುರಿಗಳು ಜಾಸ್ತಿ ಇರ್ಬೋದು, ಆದ್ರೆ ಬಹಳಷ್ಟು ಶೆಡ್ ಒಳಗ ಕೋಳಿಗಳ ಸಂಖ್ಯೆ ಬಹಳ ಕಡಿಮೆ ಇರುತ್ತ. ಶೆಡ್ ಮಾಡಿರೋ ಸೈಜ್ ನೋಡಿದ್ರ ಮಿನಿಮಮ್ 1000 ಇಲ್ಲ 500 ಕೋಳಿ ಅಂದ್ರ ಹಾಕೋಂಗ ಇರುತ್ತ. ಆದ್ರೆ ಅಷ್ಟು ಕೋಳಿಗಳಂದ್ರೂ ಅಲ್ಲಿ ಇರೋದಿಲ್ಲ. ಆದ್ರೆ ಬೇರೆ ಕಡೆ ಎಲ್ಲ ನೋಡಿದ್ರ ಹೊಲದಾಗ ಆರಾಮಾಗಿ ಮೇಯ್ಸ್ಕೊಂಡ್ ಬಿಟ್ಟಿರ್ತಾರ ನೋಡು, ಅವ್ರ ಕಡೆ ಇರ್ತಾವು 500 ಕೋಳಿಗಳಿರ್ತಾವು, 1000 ಕೋಳಿ ಇರ್ತಾವ. ನಾಟಿ ಕೋಳಿ ಮತ್ತ ಪಾರಂ ಕೋಳಿ, ಏನು ಬಾಯ್ಲರ್ ಕೋಳಿ, ಇಂಥವೆಲ್ಲ ಬಹಳಷ್ಟು ಸಾಕಿರ್ತಾರ. ನಾವ್ ಯಾವ್ದೇ ತರ ಆಮೇಲೆ ನೀವು ಅವ್ರಿಗೆ ಕೇಳಿದ್ರು, ಶೆಡ್ ಮಾಡಿದವ್ರು ಕೇಳಿದ್ರ ಕೋಳಿಗಳು ಕಡಿಮೆ ಅದಾವಂತ ಹೇಳಿದ್ರ ಅವ್ರ ಏನ್ ಹೇಳ್ತಾರ, ಒಬ್ಬೊಬ್ರು ಅಂತಾರ ಇನ್ನೂ ಹಾಕಿಲ್ಲ, ಹಾಕ್ಬೇಕು ಇನ್ನೊಂದ್ ಸ್ವಲ್ಪ, ಆಮೇಲೆ ಮರಿ ತಗ್ಸಿಲ್ಲ ಅಂತ ಹೇಳ್ತಾರ ಕೆಲವೊಬ್ರು. ಆಮೇಲೆ ಒಂದಿಷ್ಟ್ ಜನ ಹೇಳ್ತಾರ ಮಾರಿವಿ ನಾವು, ಎಷ್ಟಕ್ಕೊಂದ್ ಕೋಳಿ ಇದ್ದೂರಿ ಒಂದಿಷ್ಟ್ ಕೋಳಿ ಮಾರ್ಬಿಟ್ಟಿವಿ ಅಂತ ಹೇಳ್ತಾರ. ಬಹಳಷ್ಟು ಕಡಿಮೆ ಜನ ಹೇಳೋದು ನಾವ್ ಸಾಕಿದಂತ ಕೋಳಿ ಉಳಿಲಿಲ್ಲ, ಸತ್ತು ಅಂತ ಹೇಳಿ. ಅದು ನಾವ್ ಸಾಕಿ ಶೆಡ್ ಕೆಳಗೆ ಏನ್ ಮಾಡಿರ್ತೀವಲ್ಲ ಅಂತದ್ರೊಳಗ ನಮಗ ಅನುಭವ ಆಗಿರೋ ಪ್ರಕಾರ ಒಂದ್ 20% ಇಲ್ಲ 30% ಅಷ್ಟೇ ಕೋಳಿಗಳು ಉಳಿತಾವ, 70% ಅಷ್ಟು ಕೋಳಿಗಳು ಸಾಯ್ತಾವ. ಯಾಕಂದ್ರ ನಾವ್ ಮುಂಚೆ ಮಾಡಿದಾಗ ಕೋಳಿಗಳನ್ನ ಹಾಕಿದ್ದು ಎಷ್ಟಂದ್ರ ಮಿನಿಮಮ್ ಒಂದ್ 200 ಕೋಳಿಗಳನ್ನ ಹಾಕಿದ್ವಿ. ಈಗ ಉಳ್ದ ಒಂದು 60 ಕೋಳಿ ಇರಬಹುದು ನಮ್ಮವು, ಅಷ್ಟೇ ಕೋಳಿ ಅದಾವ. ಬಹಳಷ್ಟು ಕೋಳಿ ಸತ್ತಾವ. ಯಾಕ್ ಸತ್ತುವು? ಆಮೇಲೆ ಅವರು ಶೆಡ್ ಮಾಡಿದವ್ರಿಗೆ ಗೊತ್ತೂ ಆಗೋದಿಲ್ಲ ಯಾಕೆ ಇಷ್ಟು ಕೋಳಿಗಳು ಸಾಯತಾವ, ಡಿಸೀಸ್ ಬಂದಾವ ಅದಕ್ಕ ಸಾಯತಾವ, ಒಂದಿಷ್ಟು ರೋಗಗಳು ಬಂದಾವ, ಯಾಕ ಆ ರೋಗಗಳು ಬರತಾವ. ಒಂದ್ ಕೋಳಿ ಎರಡ್ ಕೋಳಿ ಸತ್ರ ಓಕೆ, ಆದ್ರೆ ಅಷ್ಟಕ್ಕೊಂದು ಕೋಳಿ ಸಾಯತಾವಲ್ಲ, ರೀಸನ್ ಏನಂತ ಹೇಳಿ ಅವ್ರಿಗೆ ಗೊತ್ತೇ ಆಗೋದಿಲ್ಲ. ನಮಗೂ ಒಂದಿಷ್ಟು ದಿನ ಗೊತ್ತಾಗಿದ್ದಿಲ್ಲ, ಈಗೀಗ ಏನದು ರೀಸನ್ ಅಂತ ಹೇಳಿ ಗೊತ್ತಾಗತೈತಿ. ಸೊ ನಮ್ಗಾಗಿರೋಂತ ಅನುಭವನ ನಿಮ್ ಜೊತೆ ಶೇರ್ ಮಾಡ್ಕೊಳತ್ತೀವಿ ಯಾಕೆ ಸಾಯ್ತಾವ ಅಂತೇಳಿ. ಹಂಗಾಗಿ ಫುಲ್ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡ್ಲಾರೆ ನಿಮ್ಗೂ ಅದು ಏನು ರೀಸನ್ ಏನಾಗುತ್ತ, ಯಾಕ ನಾವು ಕುರಿ ಕೋಳಿ ಸಾಕಾಣಿಕೆ ಒಂದೇ ಕಡೆ ಮಾಡಬಾರ್ದು, ಅಕಸ್ಮಾತ್ ಮಾಡಿದ್ರು ಅದರಿಂದ ಲಾಭ ಏನು, ಆಮೇಲೆ ತೊಂದರೆಗಳು ಏನಾಗ್ತಾವ, ನಷ್ಟ ಎಷ್ಟಾಗುತ್ತ ಅಂತ ಹೇಳಿ ಹೇಳ್ತೀವಿ.
ಈ ಟಾಪಿಕ್ ಬಗ್ಗೆ ತಿಳ್ಕೊಬೇಕಂದ್ರ ಅದಕ್ಕಿಂತ ಮುಂಚೆ ಈ ಕುರಿ ಕೋಳಿ ಒಂದೇ ಕಡೆ ಸಾಕ್ಬೇಕನ್ನೋ ಕಾನ್ಸೆಪ್ಟ್ ಹೆಂಗ್ ಬಂತ ಬೇರೆಯವ್ರದ್ ಗೊತ್ತಿಲ್ಲ. ನಾವಂತ್ರು ಇದನ್ನ ಹೈಟೆಕ್ ಶೆಡ್ ಮಾಡಿ ಕುರಿ ಸಾಕಾಣಿಕೆ ಮಾಡ್ಬೇಕಂತ ಯಾಕೆ ಅನ್ಕೊಂಡ್ವಿ ಅಂದ್ರ, ಈಗ ಮೊದ್ಲೆಲ್ಲ ಹೆಂಗಿತ್ತು, ಇದೇನು ಇರ್ಲಿಲ್ಲ. ಹೈಟೆಕ್ ಶೆಡ್ ಮೇಲೆ ಕುರಿ ಮಾಡ್ಬೇಕು, ಕೆಳಗ್ ಕೋಳಿ ಮಾಡ್ಬೇಕು ಅನ್ನೋದು ಏನು ಇರ್ಲಿಲ್ಲ. ಸೊ ನಾವು ಹಂಗೆ ಅನ್ಕೊಂಡ್ವಿ, ನಾರ್ಮಲ್ ಆಗಿ ಕುರಿಗಾರರು ಹೆಂಗ್ ಮಾಡ್ತಾರಲ್ಲ ಹಂಗೆ ಮಾಡೋನೇನೋ ಅನ್ಕೊಂಡ್ವಿ. ತೆಳಗ ಅವ್ನ್ ಶೆಡ್ ಮಾಡ್ಕೊಂಡು ಕೆಳಗ ಬೇಸ್ಮೆಂಟ್ ಮೇಲೆ ಇಡೋಣ ಅಂತ ಹೇಳಿ. ಆದ್ರೆ ಅದು ಪ್ರಾಬ್ಲಮ್ ಏನಾಗುತ್ತಂದ್ರ, ಕುರಿಗಾರರು ಹಗಲಿ ಎಲ್ಲಾ ಮೇಯ್ಸ್ಕೊಂಡ್ರು ರಾತ್ರಿ ಒಂದ್ ಟೈಮ್ ಒಂದ್ ಕಡೆ ಕಟ್ತಾರ. ಅದಾದ್ಮೇಲೆ ಅವರು ಕ್ಲೀನಿಂಗ್ ಏನಿರುತ್ತಲ್ಲ, ರಾತ್ರಿ ಒಂದ್ ಸರಿ ಕಟ್ಟಿದ್ರ ಬೆಳಗ್ಗೆ ಅವೆಲ್ಲ ಹೊರಗ್ ಬಿಟ್ಟಿಂದ ಅದೆಲ್ಲ ಕ್ಲೀನ್ ಮಾಡ್ಕೊಂಡ್ ಬಿಡ್ತಾರ. ಸೊ ಒನ್ ಟೈಮ್ ಕ್ಲೀನ್ ಇರುತ್ತ, ಅಷ್ಟೊಂದು ಗಲೀಜಾಗಲ್ಲ. ಸೊ ಅವು ಹೈಜೀನ್ ಆಗಿ ಮೇಂಟೈನ್ ಮಾಡ್ತಾರ. ಆದ್ರೆ ನಮ್ದ್ ಹಂಗಾಗಲ್ಲ, ಫುಲ್ ಡೇ ಒಂದೇ ಕಡೆ ಕಟ್ಟಿ ಮೇಯ್ಸೋದ್ರಿಂದ, ನಾವು ಕುರಿ ಸಾಕಾಣಿಕೆ ಅಂದ್ರೆ ಹಂಗೆ ಎಲ್ಲ ಒಂದೇ ಕಡೆ ಫುಲ್ ಡೇ ಕಟ್ಬೇಕು. ಸೊ ಫುಲ್ ಡೇ ಕಟ್ಟಿ ಮೇಯ್ಸೋದ್ರಿಂದ ಅಲ್ಲೇ ಯೂರಿನ್ ಮಾಡಿ ಅಲ್ಲೇ ಇಕ್ಕಿ ಹಾಕಿ ಅದೆಲ್ಲ ಗಲೀಜಾಗುತ್ತಾ, ಅಲ್ಲಿ ನೊಣಗಳು ಮತ್ತ ಡಿಸೀಸ್ಗಳು ಬಹಳಷ್ಟು ಬರ್ತಾವ. ಸೊ ಹಂಗ್ ಬಂದಾಗ ಪ್ರಾಬ್ಲಮ್ ಆಗುತ್ತ. ಆಮೇಲೆ ಈಗ ಕಂಟಿನ್ಯೂ ಆಗಿ ಕ್ಲೀನಿಂಗು ನಮ್ಗೆ ಮಾಡಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಅವರಿಗೂ ಸ್ವಲ್ಪ ವಯಸ್ಸಾಗೈತಿ, ಆಮೇಲೆ ನಾನು ನನ್ನ ಪಾಪುಗಳ, ಸೊ ಕ್ಲೀನಿಂಗ್ ಹೆವಿ ಆಗುತ್ತಾ, ಟೈಮ್ ಟು ಟೈಮ್ ಕ್ಲೀನಿಂಗ್ ಮಾಡಕ್ಕಾಗಲ್ಲ ಅಂತ ಆ ಉದ್ದೇಶದಿಂದ ನಾವು ಹೈಟೆಕ್ ಶೆಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಕಡಿಮೆ ಬಂಡವಾಳದೊಳಗ, ಆದಷ್ಟು ನಮ್ಗೆ ಎಷ್ಟಾಗುತ್ತ ಅಷ್ಟು ಕಡಿಮೆ ಬಂಡವಾಳದೊಳಗ ಹೈಟೆಕ್ ಶೆಡ್ ಮಾಡ್ಕೊಳ್ಳೋಣ ಅಂತ ಈ ಪ್ಲಾನಿಂಗ್ ಮಾಡ್ಕೊಂಡ್ವಿ. ಯಾಕಪ್ಪ ಅಂತಂದ್ರ ನಮ್ ಮರಿಗಳು ಕ್ಲೀನ್ ಆಗಿರ್ತಾವ, ಅಲ್ಲಿ ಹೋಗಿರುವಂತ ಯೂರಿನ್ ಮತ್ತ ಇಕ್ಕಿಗಳು ಒಂದೇ ಕಡೆ ಸ್ಟೋರ್ ಆಗಿ ಗೊಬ್ಬರ ಆಗುತ್ತ. ನಾವೇನಾದ್ರೂ ಗೊಬ್ಬರನ ಒಂದ್ ಕಡೆ ಮಾರ್ಬೇಕು ಅಂದಾಗ ಟ್ರ್ಯಾಕ್ಟರ್ ತಗೊಂಡ್ ಬಂದು ಶೆಡ್ ಮುಂದೆ ನಿಂದ್ರಸ್ಕೊಂಡು ಒಂದೇ ಕಡೆಯಿಂದ ಎತ್ ಹಾಕ್ಬೋದು. ಇದಂದ್ರೆ ಹಂಗಾಗಲ್ಲ, ಕೆಳಗೆ ಏನಾರು ಮಾಡ್ಕೊಂಡ್ರೆ ಅದು ಎತ್ತಿ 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 ಒಂದ್ ಕಡೆ ತಿಪ್ಪಿ ಮಾಡ್ಕೊಂಡ್ ಹೋಗಿ ಹಾಕೋದಾಗತ್ತ. ಇಲ್ಲಿ ಹಂಗಿರಲ್ಲ. ಆಮೇಲೆ ಕೋಳಿ ಬಿಟ್ಟಿರೋ ಉದ್ದೇಶನೂ ಅದೇ, ನಾವ ಕೆಳಗ ಗೊಬ್ಬರ ಒಂದೇ ಕಡೆ ಸ್ಟೋರ್ ಆಗೋದ್ ಬೇಡ, ಅಲ್ಲಿ ಕೋಳಿಗಳಿದ್ರೆ ಅದು ಕೆಬ್ರಿ ಕೆಬ್ರಿ ಸ್ವಲ್ಪ ಗೊಬ್ಬರ ಮಾಡ್ಕೊನುತ್ತ ಅನ್ನೋ ಉದ್ದೇಶದಿಂದ ನಾವು ಕೋಳಿಗಳನ್ನ ಬಿಟ್ಟಿದ್ವಿ. ಸೊ ಇದು ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ಹೈಟೆಕ್ ಶೆಡ್ ಮರಿಗಳು ಕ್ಲೀನ್ ಆಗಿರ್ತಾವು ಒಂದೇ ಕಡೆ ಕಟ್ಟಿ ಮೇಯಿಸೋದ್ರಿಂದ. ಅದಾದ್ಮೇಲೆ ಮೇವೆಲ್ಲ ಹಾಕೋದಕ್ಕಾಗ್ಲಿ, ಅದು ಕ್ಲೀನಿಂಗ್ ಆಗ್ಲಿ, ನಾವು ಮರಿಗಳನ್ನ ನೀಟಾಗಿ ಮೇಂಟೈನ್ ಮಾಡ್ಬೋದು ಅಂತ ಹೇಳಿ ಆ ಉದ್ದೇಶದಿಂದ ನಾವು. ಆಮೇಲೆ ಗೊಬ್ಬರನು ಒಂದೇ ಕಡೆ ಸ್ಟೋರ್ ಆಗುತ್ತಾ. ಮತ್ತೆ ಅದ ಏನಂದ್ರೆ ಅಲ್ಲಿ ಕೆಳಗ ಕೋಳಿ ಸಾಕ್ತಿವಿ, ಆ ಕೋಳಿ ಮಾಂಸ ಬರುತ್ತ, ಕೋಳಿಗಳನ್ನ ನಾವು ಮಾರಬಹುದು, ಆಮೇಲೆ ಕೋಳಿ ಎಗ್ ಬರ್ತಾವ. ಇವೆಲ್ಲ ತಲೆಯಾಗ ಇಟ್ಕೊಂಡು ಹೈಟೆಕ್ ಶೆಡ್ ನ ನಾವ್ ಮಾಡೀವಿ. ಆಮೇಲೆ ಬಹಳಷ್ಟು ಜನ ಇದ ತಲೆಯಾಗ ಇಟ್ಕೊಂಡು ಹೈಟೆಕ್ ಶೆಡ್ ಮಾಡ್ತಾರಂತ ಅನ್ಕೊಂಡಿನಿ. ಕುರಿ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜ್ ಏನಂತ ತಿಳ್ಕೊಳೋಣ. ಫಸ್ಟ್ ಅಡ್ವಾಂಟೇಜ್ ಅನ್ನೋ ವಿಚಾರಕ್ ಬಂದ್ರೆ ಉಪಯೋಗ ಏನಾಗ್ತಾವಪ್ಪ ಅಂದ್ರ, ಅದು ಕುರಿದು ಗೊಬ್ಬರ ಮತ್ತ ಯೂರಿನ್ ಏನೋ ಬಿದ್ದಿರುತ್ತಲ್ಲ, ಅಲ್ಲಿ ನಾವು ಕೋಳಿಗಳನ್ನ ಬಿಟ್ಟಿಲ್ಲ ಅಂದ್ರ ಏನಾಗುತ್ತಂದ್ರ ಒಂದೇ ಕಡೆ ಗೊಬ್ಬರ ಮತ್ತ ಯೂರಿನ್ ಕುಂತು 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 ಅದು ಸ್ಮೆಲ್ ಬರುತ್ತ, ಒಂದು ಸ್ಮೆಲ್ ಬರುತ್ತ. ಅದು ಸ್ಮೆಲ್ಲಿಗೆ ನೊಣಗಳು ಬಹಳಷ್ಟು ಬರ್ತಾವಲ್ಲಿ, ಆ ನೊಣಗಳಿಂದ ಮರಿಗಳಿಗೆ ಪ್ರಾಬ್ಲಮ್ ಆಗುತ್ತ. ಸೊ ನಾವು ಆ ಗೊಬ್ಬರನು ಏನಾಗುತ್ತ ಅಲ್ಲೇ ಗಟ್ಟಿಯಾಗಿ ಕುಂತ್ ಬಿಡುತ್ತ. ಹಂಗಾಗಿ ಆ ಉದ್ದೇಶದಿಂದ ನಾವ್ ಅಲ್ಲಿ ಕೋಳಿಗಳನ್ನ ಬಿಟ್ರೆ ಇದು ಅಡ್ವಾಂಟೇಜ್. ಆ ಕೋಳಿಗಳನ್ನ ಬಿಡೋದ್ರಿಂದ ಏನಾಗುತ್ತಂದ್ರೆ ಆ ಗೊಬ್ಬರನೆಲ್ಲ ಕೆಬ್ರುತ್ತದು.
ಅಲ್ಲಿ ಸಣ್ಣ ಸಣ್ಣ ಹುಳ ಇರೋದನ್ನ ಎಲ್ಲ ಏನಿರ್ತಲ್ಲ ಅದೆಲ್ಲ ಕೆಬರಿ. ಆಮೇಲೆ ಗೊಬ್ಬರ ಅನ್ನೋದು ಹೆಂಗಿರ್ಬೇಕಂದ್ರ ಮಣ್ಣು ಮತ್ತ ಅದು ಹಾಕಿರೋ ಅಂತ ಇಕ್ಕಿ, ಯೂರಿನ್, ನೀರು ಎಲ್ಲಾ ಏನ್ ಕಸ ಹಾಕಿರ್ತೀವಲ್ಲ ಅದೆಲ್ಲಾ ಮಿಕ್ಸ್ ಆದ್ರನ ಒಂದು ಪರಿಶುದ್ಧವಾದ ಗೊಬ್ಬರ ಆಗುತ್ತ. ಸೊ ಆ ಹಂಗ ಆಗ್ಬೇಕು ಅಂದ್ರೆ ನಾವು ಕೋಳಿಗಳು ಬಿಟ್ಟಾಗ ಅದೆಲ್ಲ ಕೆಬ್ರಿ ಮಿಕ್ಸ್ ಮಾಡಿ ಆ ಇಕ್ಕಿಗಳನ್ನ ಒಡೆದು ತಿನ್ನತ್ತಲ್ಲ, ಅವಾಗ ಅದು ನಮ್ಗ ಒರಿಜಿನಲ್ ಗೊಬ್ಬರ ಮತ್ತ ಶುದ್ಧವಾದಂತ ಗೊಬ್ಬರ ಸಿಗುತ್ತ. ಅಡ್ವಾಂಟೇಜ್ ಏನಪ್ಪಾ ಅಂತ ತಿಳ್ಕೊಳೋದಾದ್ರ ಆ ಗೊಬ್ಬರ ಅಲ್ಲಿ ಬಿದ್ದು ನೊಣಗಳ ಕಾಟ ಎಲ್ಲ ಆಗ್ತಿರ್ತೈತಿ, ಸ್ಮೆಲ್ ಬರ್ತಾ, ಅದರಿಂದ ಅವಾಯ್ಡ್ ಮಾಡಿ ನಮ್ಗ್ ಬೇಕಾಗಿರುವಂತ ಗೊಬ್ಬರನ ಕೋಳಿ ರೆಡಿ ಮಾಡ್ಕೊಳುತ್ತ ಒಂದಾಯ್ತು. ಇನ್ನೊಂದ್ ಏನಪ್ಪಾ ಅಂದ್ರ ಆ ಗೊಬ್ಬರ ಅಲ್ಲೇ ಸ್ಟೋರ್ ಆಗಿ ಆಗಿ ಕೋಳಿಗಳು ಇರ್ಲಿಲ್ಲ ಅಂದ್ರ ಅಲ್ಲೇ ಸ್ಟೋರ್ ಆಗಿ ಆಗಿ ಅನೇಕ ತರದಂತ ಹುಳಗಳಾಗಿರ್ತಾವ. ಆ ಹುಳುಗಳು ಜರಿ ಅಂತವ್ ಏನಾರ ಆಗ್ಬಿಟ್ಟಿದ್ರ ಅವು ಮರಿಗಳ ಕಡೆ ಹೋಗಿ ಮರಿ ಕಿವಿ ಒಳಗ್ ಹೋಗೋದಾಗ್ಲಿ ಮೂಗು ಅದಕ್ಕೇನೋ ಗೊತ್ತಾಗಲ್ಲ. ಸೊ ಇಂಥವೆಲ್ಲ ಪ್ರಾಬ್ಲಮ್ಸ್ ಆಗ್ತಿರ್ತಾವ. ಅದೇ ಅಲ್ಲಿ ಕೋಳಿ ಇತ್ತಂದ್ರ ಎಲ್ಲಾ ತರ ಹುಳುಗಳನ್ನ ಅದು ತಿಂದ್ಬಿಡುತ್ತೆ, ತನ್ನ ಆಹಾರ ಆಗಿ ಮಾಡ್ಕೊಳುತ್ತ ಅದೇ ಅಲ್ಲಿರುವಂತ ಎಲ್ಲಾ ಹುಳುಗಳು. ಅದರಿಂದ ಕೋಳಿಗೂನು ಹೊಟ್ಟಿ ತುಂಬುತ್ತ. ಸೊ ಅಲ್ಲಿ ನಮ್ ಕೆಲವೊಂದಿಷ್ಟು ಹುಳುಗಳು ಏನಿರ್ತಾವಲ್ಲ ಅವು ನಮ್ ಮರಿ ರೀಚ್ ಆಗಲ್ಲ, ನಾವು ಹಾಕಿರುವಂತ ಕುರಿ ಮರಿಗಳನ್ನ ರೀಚ್ ಆಗ್ಲಾರಂಗ ಕೋಳಿ ನೋಡ್ಕೊಳ್ಳುತ್ತ. ಸೊ ಈ ಉದ್ದೇಶದಿಂದಾನು ನಾವು ಕೋಳಿಗಳನ್ನ ಕೆಳಗ್ ಬಿಡ್ತೀವಿ. ಇನ್ನ ಮೂರನೇ ಅಡ್ವಾಂಟೇಜ್ ಹೇಳ್ಬೇಕಂದ್ರೆ ನಾರ್ಮಲ್ ಆಗಿ ಇವು ಎಲ್ಲರಿಗೂ ಗೊತ್ತಿರ್ತಾ, ಆದ್ರೂ ಕೆಲವೊಂದಿಷ್ಟು ಜನಕ್ಕೆ ಮೇನ್ ಉದ್ದೇಶ ಏನಂತ ಗೊತ್ತಾಗ್ಲಿ ಅನ್ನೋದು ಕೇಳತ್ತೀನಿ. ಇನ್ನ ಮೂರನೇ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ನಿಮ್ಗೆಲ್ಲ ಗೊತ್ತಿದ್ದಂಗ ಮಾಂಸಕ್ಕಾಗಿ ಮತ್ತ ತತ್ತಿಗಾಗಿ ನಾವು ಕೋಳಿನ ಸಾಕಾಣಿಕೆ ಮಾಡ್ತೀವಿ ಕುರಿ ಕೆಳಗ. ಸೊ ನಮ್ಗ ಅಲ್ಲಿ ಗೊಬ್ಬರನು ಸಿಗುತ್ತಾ, ಆ ಹುಳುಗಳಂತ ಅಲ್ಲಿ ಆಗಿರುವಂತ ಹುಳುಗಳು ನಮ್ಮ ಮರಿಗಳಿಗೆ ಏನು ಮಾಡ್ಲಾರಂಗೂ ಆಗುತ್ತ. ಆ ಹುಳುಗಳಿಂದ ನಾವು ಸಾಕಿರುವಂತ ಕೋಳಿ ಹೊಟ್ಟಿನೂ ತುಂಬುತ್ತ. ಅದಾದ್ಮೇಲೆ ಕೋಳಿ ಮಾಂಸನೂ ಸಿಗುತ್ತ, ನಾವು ಕೋಳಿಗಳನ್ನ ಸೇಲ್ ಮಾಡ್ಬೋದು. ಅಲ್ಲಿ ಕೋಳಿಯ ಎಗ್ಗುನು ಸಿಗುತ್ತ, ಜವಾರಿ ಎಗ್ಗು ಎಷ್ಟು ಕಾಸ್ಟ್ಲಿ ಅದಾವ ಅಂತ ಗೊತ್ತೇ ಐತಿ. ಸೊ ಆ ಎಗ್ಗುನು ಸಿಗುತ್ತಾ ಅನ್ನೋ ಉದ್ದೇಶದಿಂದ ನಾವು ಕೋಳಿಗಳನ್ನ ಅಲ್ಲಿ ಹಾಕ್ತಿವಿ. ಇನ್ನ ಡಿಸ್ಅಡ್ವಾಂಟೇಜ್ ಅಂತ ಬಂದ್ರ ಇದೇ ಅಡ್ವಾಂಟೇಜ್ ಅಷ್ಟೇ ತಲೆಯಾಗ ಇಟ್ಕೊಂಡು ಹಾಕ್ತಾರೆ ಎಲ್ಲರೂ. ಸೊ ಇವೆಲ್ಲ ನಿಮ್ಗೆ ಗೊತ್ತಿರುತ್ತ, ಆದ್ರ ಡಿಸ್ಅಡ್ವಾಂಟೇಜಸ್ ಏನಂತ ಬಹಳ ಚೆನ್ನಾಗ್ ಗೊತ್ತೇ ಇರಲ್ಲ. ಹಂಗೇನಾದ್ರೂ ಗೊತ್ತಿದ್ರ ಈ ಹೈಟೆಕ್ ಶೆಡ್ ಮಾಡಿ ಕೋಳಿನೂ ಒಂದೇ ಕಡೆ ಬಿಡೋದಿಲ್ಲ. ಅಡ್ವಾಂಟೇಜಸ್ ಅಂತ ತಿಳ್ಕೊಳೋದಾದ್ರೆ ಏನಪ್ಪಾ ಅಂದ್ರೆ ಮೊದಲನೇದು ಡಿಸ್ಅಡ್ವಾಂಟೇಜ್, ನಾವು ಕೋಳಿ ಸಾಕೋದ್ರಿಂದ ಮರಿಗಳಿಗೆ ಪ್ರಾಬ್ಲಮ್ ಆಗುತ್ತೆ. ನಮ್ಗ ಮೇನ್ ಎಫೆಕ್ಟ್ ಕೊಡೋದೇನಪ್ಪಾ ಅಂದ್ರ ಕೋಳಿಗಳನ್ನ ಕಡಿಮೆ ರೇಟಿಗೆ ತಂದಿರ್ತೀವಿ, ಅದಾದ್ಮೇಲೆ ಮರಿಗಳನ್ನ ಲಕ್ಷಾಂತರ ರೂಪಾಯಿ ಕೊಟ್ಟು ತಂದಿರ್ತೀವಿ. ನಮ್ಗ ಮೇನ್ ಏನಪ್ಪಾ ಅಂದ್ರ ಮರಿಗಳು ಚೆನ್ನಾಗ್ ವೇಟ್ ಬರ್ಬೇಕು, ವೇಟ್ ಗೇನ್ ಆಗ್ಬೇಕು, ಮರಿಗಳು ಹೆಲ್ದಿ ಆಗಿರ್ಬೇಕು. ಆದ್ರೆ ಇಲ್ಲಿ ಹೊಡೆತ ಕೊಡೋದ ಮರಿಗಳಿಗೆ. ಯಾಕಪ್ಪ ಅಂತಂದ್ರ ಕೋಳಿ ಏನಾಗ್ಬಿಟ್ಟು ಅಂದ್ರ ಮುಗಿದ್ ಹೋಯ್ತು, ನಮ್ಗ ಮರಿಗಳು ಏನಿರ್ತಾವಲ್ಲ ಒಟ್ಟ ಅದು ವೇಟ್ ಗೇನ್ ಆಗೋದೇ ಇಲ್ಲ. ಅದಾದ್ಮೇಲೆ ವೀಕ್ ಆಗುತ್ತಾ, ಡಿಸೀಸ್ಗಳು ಬರ್ತಾವ. ಆಮೇಲೆ ಒಂದ್ಸರಿ ಕೋಳಿ ಏನ್ ಆಗ್ಬಿಟ್ಟು ಅಂದ್ರ 2-3 ಸರಿ ಎಣ್ಣೆ ಹೊಡಿಬೇಕು, ಅವೆಲ್ಲ ಹೋಗ್ಬೇಕಂತ. ನಾವು ಶೆಡ್ ಮಾಡೋ ಮುಂದೆ ನಮಗೂ ಇದ್ರ ಬಗ್ಗೆ ಐಡಿಯಾ ಇರ್ಲಿಲ್ಲ. ನಾವು ಏನಿಲ್ಲ ಅಂದ್ರ 10-12 ಶೆಡ್ ವಿಸಿಟ್ ಮಾಡಿವಿ, ಯಾರು ಇದ್ರ ಬಗ್ಗೆ ನಮ್ಗೆ ಹೇಳಿನೂ ಇಲ್ಲ. ಅದ ನಮ್ಗೆ ಅದಕ್ಕೆ ನಾನು ಮೇನ್ ಹೇಳೋದು ಎಕ್ಸ್ಪೀರಿಯನ್ಸ್ ಬೇಕಂತ. ನಾವು ಶೆಡ್ ಮಾಡಿದಾಗ ನಮ್ ಶೆಡ್ ಒಳಗು ಏನ ಕೋಳಿ ಏನಾದಾಗ 3 ಸರಿ ಸ್ಪ್ರೇ ಮಾಡಿವಿ. ಸ್ಪ್ರೇ ಮಾಡಿದಾಗ ಎಣ್ಣೆ ಸ್ಪ್ರೇ ಮಾಡಿದಾಗ ಅದು ಸ್ಪ್ರೇ ಮಾಡೋದೇನ್ ಬಿಡು, ಮೂರನೇ ಸರಿಗಾದ್ರೂ ಕಂಟ್ರೋಲ್ ಆಯ್ತು, ಓಕೆ. ಆದ್ರ ನಾವ್ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಲ್ಲಿ ಅಂತಂದ್ರ, ನಾವು ಮರಿಗಳನ್ನ ಒಂದೇ ಕಡೆ ಕಟ್ಟಿ ಮೇಯಿಸಿರ್ತೀವಿ, ಅವಕ್ಕ ಕೆಳಗ್ ಇಳಿಯಕ್ಕೂ ಗೊತ್ತಾಗಲ್ಲ, ಮೇಲ್ ಹತ್ತಕ್ಕೂ ಗೊತ್ತಾಗಲ್ಲ. ಹೋಗೋ ಮುಂದೆ ಒಂದ್ಸರಿ ಏನ್ ಹತ್ತಿರ್ತೀವಲ್ಲ, ಒಂದ್ 5 ತಿಂಗಳು ನಾವು 3 ತಿಂಗಳು ಅಲ್ಲೇ ನಿಂತು ಮೇಯಿಸ್ಬಿಟ್ಟಿರ್ತೀವಿ. ಅದು ಯಾವಾಗೋ ಒಂದ್ಸರಿ ನಾವು ಸ್ಪ್ರೇ ಮಾಡ್ಬೇಕು, ಕೆಳಗಿಳಿ ಅಂದ್ರೆ ಇಳಿಯೋದೇ ಇಲ್ಲ. ಕೆಳಗಿಳಿದು 2 ತಾಸು 3 ತಾಸು ಸ್ಪ್ರೇ ಹೊಡೆದಿಂದ ಶೆಡ್ನ ನಾವು ಖಾಲಿ ಹಂಗೆ ಬಿಟ್ಟಿರ್ತೀವಿ, ಮರಿಗಳನ್ನ ಕೆಳಗ್ ಹಾಕಿರ್ತೀವಿ. ಅದಾದ್ಮೇಲೆ ಅದು ಜಕ್ಕೊಂಡ್ ಬರೋದು ಒಂದ್ ಪ್ರಾಬ್ಲಮ್, ತಗೊಂಡ್ ಹೋಗೋದು ಹಂಗ ಪ್ರಾಬ್ಲಮ್ ಆಗುತ್ತೆ. ಹಂಗ ನಾವು 3 ಸರಿ ಮಾಡಿವಿ. ಸೊ ಅದು ನಮ್ಗೆ ಬಾಳ ಪ್ರಾಬ್ಲಮ್ ಅನಿಸ್ತು. ಅದಾದ್ಮೇಲೆ ಕೋಳಿ ಏನಾದಾಗ ಒಂದಿಷ್ಟ್ ದಿನ ಗೊತ್ತೇ ಆಗ್ಲಿಲ್ಲಲ್ಲ, ನಮ್ ಮರಿಗಳು ಬಹಳಷ್ಟು ವೀಕ್ ಆದವು. 3 ತಿಂಗಳು ಸಾಕುವಂತ ಮರಿಗಳನ್ನ ನಾವು 5-6 ತಿಂಗಳು ಸಾಕ್ಬೇಕಾಯ್ತು. ಸೊ ಅಷ್ಟು ವೀಕ್ ಆದವು. ಈಗ ಇನ್ನೊಂದು ಡಿಸ್ಅಡ್ವಾಂಟೇಜಸ್ ಏನಪ್ಪಾ ಅಂತಂದ್ರ, ಈಗ ಕೋಳಿ ಮತ್ತ ಎಗ್ ತತ್ತಿ ಸ್ಮೆಲ್ಲಿಗೆ ಹಾವುಗಳು ಬಹಳಷ್ಟು ಅಟ್ರಾಕ್ಟ್ ಆಗ್ತಾವ. ಈ ಕಡೆ ನಮ್ ಶೆಡ್ ಕಡೆ ಬರೋದಕ್ಕ ಟ್ರೈ ಮಾಡ್ತಾವ. ಆ ಶೆಡ್ ಕಡೆ ಬಂದಾಗ ನೀವು ನೋಡಿರ್ಬೋದು, ಕೆಲವೊಂದು ಕಡೆ ಅಂತೂ ಗಾಡಿ ಎಲ್ಲ ಹತ್ತಾವ ಹಾವು. ಇದು ಮೆಸ್ ಅಂದ್ರೆ ಇನ್ನೂ ಈಸಿ ಆಗುತ್ತ ಅವಕ್ ಹತ್ತಾಕ. ಸೊ ಇದು ಪ್ರಾಬ್ಲಮ್. ನಮ್ಮ ಶೆಡ್ ಕಡೆ ನಾವು ನೋಡಿ ಹಾವುಗಳು ಬಹಳಷ್ಟು ಬಂದ್ ಹೋಗ್ಯಾವ. ಆದ್ರೆ ಏನು ಮ್ಯಾಲೆ ಹತ್ತಿಲ್ಲ ಅವ್ ಯಾವ, ಇನ್ನು ನಮ್ದು ಪುಣ್ಯ ಅದು, ಮ್ಯಾಲೆ ಅಂತೂ ಯಾವ ಹತ್ತಿಲ್ಲ, ಬಟ್ ಶೆಡ್ ಕಡೆ ಬರ್ತಾವ. ಹಂಗಾಗಿ ನಾವು ಮೆಸ್ ಎಲ್ಲ ಬಾಳ ಹಾಕೊಂಡಿವಿ. ಆ ಮೆಸ್ಸುನು ಹಾಕಿ ಹಾಕಿ ಅವೆಲ್ಲ ಒಂಥರ ಬಾಳ ಹೀಟ್ ಆಗುತ್ತ, ಅದಕ್ ಗಾಳಿ ಆಡೋದಿಲ್ಲ, ಏನೂ ಆಗಲ್ಲ. ಆ ಗಾಳಿ ಆಡಿಲ್ಲ ಅಂತ ಬಿಟ್ಬಿಟ್ರ ಹುಳ ಉಪ್ಡಿ ಯಾವಾಗ ಒಳಗ್ ಹೋಗಿ ಸೇರ್ಕೋತಾವ ಅನ್ನೋದ ಗೊತ್ತಾಗಲ್ಲ. ಸೊ ಆ ಉದ್ದೇಶದಿಂದ ಹಾಕಿವಿ. ಅದಾದ್ಮೇಲೆ ಮುಂಗುಸಿ ಅದು ಇದು ಅಂತ ಹೇಳಿ ಮರಿಗಳನ್ನ ಹಿಡ್ಕೊಂಡು, ಕೋಳಿ ಮರಿಗಳನ್ನ ಹಿಡ್ಕೊಂಡ್ ಹೋಗೋದು. ಸೊ ಅಡ್ವಾಂಟೇಜ್ ಎಷ್ಟ್ ಅದಾವಲ್ಲ ಅದರಷ್ಟೇ ಡಿಸ್ಅಡ್ವಾಂಟೇಜಸ್ ಅದಾವ. ಸೊ ನಾವು ಕೋಳಿಗಳನ್ನ ಮಾಡ್ಲೇಬೇಕು ನೀವಂತಂದ್ರೆ ಡೋರ್ ಓಪನ್ ಇಡ್ರಿ, ಇಲ್ಲ ಅಂದ್ರೆ ಈ ಮೆಸ್ ಎಲ್ಲ ಏನು ಹಾಕ್ಳಕ ಹೋಗ್ಬೇಡ್ರಿ, ಹಂಗೆ ಓಪನ್ ಇಡ್ರಿ. ಒಂದ್ ಕಡೆ ಸಪ್ರೇಟ್ ಆಗಿ ಅದು ಗೂಡ್ ಮಾಡ್ಕೋರಿ. ಗೂಡಿಂದ ಹೊರಗ್ ಬಂದ್ರ ಅಲ್ಲಿರುವಂತ ಇಕ್ಕಿ ಒಳಗಿರುವಂತ ಹುಳುಗಳನ್ನ ತಿಂದು ಗೊಬ್ಬರನು ಮಾಡುತ್ತದೆ, ಎಲ್ಲಾನು ಮಾಡುತ್ತ. ಸೊ ಮಾಡೋದಿತ್ತಂದ್ರ ಸಪ್ರೇಟ್ ಆಗಿ ಮಾಡ್ಕೋರಿ ಕೋಳಿಗೆ ಗೂಡ. ಅವಾಗ ನಮ್ ಕೋಳಿನೂ ಹೆಲ್ದಿ ಆಗಿರ್ತ, ಅಲ್ಲಿ ಗೊಬ್ಬರನೂ ಆಗುತ್ತ. ಅದಾದ್ಮೇಲೆ ಕೋಳಿ ಏನಾಗಿ ನಮ್ ಮರಿಗಳಿಗೂ ತೊಂದ್ರೆನೂ ಕೊಡಲ್ಲ. ಸೊ ಒಂದ್ ಲೆವೆಲ್ಗೆ ಎಲ್ಲಾನು ಮೇಂಟೈನ್ ಹಾಕೊಂಡ್ ಹೋಗುತ್ತ. ಒಂದೇ ಕಡೆ ಮಾಡೋದ್ರಿಂದ ಪ್ರಾಬ್ಲಮ್ಸ್ ಬಹಳಷ್ಟು ಆಗ್ತಾವ, ಡಿಸ್ಅಡ್ವಾಂಟೇಜಸ್ ಇಂದನ ಪ್ರಾಬ್ಲಮ್ಸ್ ಆಗ್ತಾವ. ಈ ಡಿಸ್ಅಡ್ವಾಂಟೇಜ್ ಇದ್ರ ಅಡ್ವಾಂಟೇಜ್ ಏನದಾವೋ ಅವ್ ಯಾವ ಉಪಯೋಗನ ಆಗೋದಿಲ್ಲ. ಸೊ ಇಷ್ಟಿತ್ತು ಇವತ್ತಿನ ಟಾಪಿಕ್. ಈ ಟಾಪಿಕ್ ಏನಾದ್ರ ನಿಮ್ಗ ಈ ವಿಡಿಯೋದಿಂದ ನಿಮ್ಗೆ ಏನಾದ್ರ ಒಂದಿಷ್ಟು ಮಾಹಿತಿ ಸಿಕ್ಕೈತಿ ಅನ್ಸಿದ್ರ, ಯೂಸ್ಫುಲ್ ಅನ್ಸಿದ್ರ, ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆದ್ರ ನನ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ನ ಒತ್ರಿ. ಯಾಕಂದ್ರೆ ನೆಕ್ಸ್ಟ್ ನಾನ್ ಕುರಿ ಸಾಕಾಣಿಕೆ ಬಗ್ಗೆ ಯಾವುದೇ ಒಂದು ವಿಡಿಯೋ ಬಿಟ್ರು ನಿಮ್ಗ ನೋಟಿಫಿಕೇಶನ್ ಬರುತ್ತೆ. ಸೊ ಫಸ್ಟ್ ನೀವೇ ವಿಡಿಯೋ ನೋಡಬಹುದು. ಅದಾದ್ಮೇಲೆ ನಿಮ್ಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದ್ ಲೈಕ್ ಮಾಡ್ರಿ, ಅಂಡ್ ನಿಮ್ಗೆ ಗೊತ್ತಿದ್ದವ್ರಿಗೂ ಶೇರ್ ಮಾಡ್ರಿ. ಅಂಡ್ ಇಷ್ಟೊತ್ತು ಪೇಷನ್ಸ್ ಇಟ್ಕೊಂಡು ನನ್ ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ thanks. And thank you for watching all. Next ವಿಡಿಯೋದೊಳಗೆ ಸಿಗ್ತೀನಿ. ಬಾಯ್.